ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗಿಣ್ಣ ಹೇಗೆ ಮಾಡುವುದೆಂದು ತಿಳಿಯೋಣ. ಇಲ್ಲಿ ನಾನು ಮಾಡ್ತಾ ಇರೋದು ಗಿಣ್ಣ ಲಿಕ್ವಿಡ್ ಆಗಿದೆ, ಯಾಕಂದರೆ ಇದು ಹಸು ಇಳಿದು ಮೂರನೇ ದಿವಸದ ಹಾಲಾಗಿರುತ್ತದೆ. ಈ ಹಾಲಿಗೆ ನಾನಿಲ್ಲಿ ಸ್ವಲ್ಪ ಮುಂಚೆನೇ ಅವ್ರು ಕೊಟ್ಟ ತಕ್ಷಣವೇ ಬೆಲ್ಲ ಹಾಕಿ ಇಟ್ಟಿದ್ದೆ ಆಲ್ರೆಡಿ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದ ಬೆಲ್ಲವನ್ನು ನಾನೇನು ಮಾಡ್ತಾ ಇದ್ದೇನೆ, ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಇದನ್ನು ಏನು ಮಾಡ್ಕೋಬೇಕು, ಕಲಸ್ ಕಲಿಸ್ಕೋಬೇಕು. ಯಾಕಂತಂದರೆ ಪೂರ್ತಿ ಬೆಲ್ಲ ಕರಗಬೇಕು. ಅಕಸ್ಮಾತಾಗಿ ಒಂದೇ ದಿವಸದ ಹಾಲನ್ನೇ ಅವ್ರು ಕೊಟ್ಟಿದ್ರಂದರೆ ಅದಕ್ಕೆ ನಮ್ಮ ಮನೇಲಿರುವ ಹಾಲನ್ನು ಒಂದು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಬೆಲ್ಲವನ್ನು ಇದೇ ರೀತಿ ಸೇರಿಸ್ಬಿಟ್ಟು ಕುಕ್ಕರ್ ಡಬ್ಬಿಯಲ್ಲಿ ನಾವೇನು ಮಾಡ್ಬೋದು, ಬರೀ ಸ್ಟೀಮ್ ಮಾಡಿದರೆ ಕೇಕ್ ಥರ ಗಿಣ್ಣ ಏನಾಗುತ್ತೆ ಬರುತ್ತೆ. ಆದರೆ ಈ ಗಿಣ್ಣದ ಹಾಲು ಮೂರನೇ ದಿವಸದಾಗಿರೋದ್ರಿಂದ ಇದು ಆ ರೀತಿಯಾಗಿ ಕೇಕ್ ಥರ ಬರುವುದಿಲ್ಲ, ಲಿಕ್ವಿಡ್ ಆಗುತ್ತೆ. ಈಗ ನೋಡಿ, ಬೆಲ್ಲ ಪೂರ್ತಿ ಕರಗಿದೆ. ಅದಕ್ಕೋಸ್ಕರ ಒಂದು ಟೈಮ್ ನಾನು ಏನು ಮಾಡ್ತಾಯಿದ್ದೀನಿ, ಪೂರ್ತಿ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಇದನ್ನು ಹೀಗೆ ನಾವೇನು ಮಾಡೋಣ, ತಿರುಗಿಸ್ಕೊಳ್ತಾ ಇರೋಣ, ತಳ ಹಿಡಿಯೋದು ಬೇಡ. ನಾನಿಲ್ಲಿ ನನಗಿಲ್ಲಿ ಕೊಟ್ಟಿರೋದು ಹಾಲು ಹಸುವಿನ ಹಾಲು, ಹಾಗಾಗಿ ಇದು ಯೆಲ್ಲೋ ಕಲರ್ ಇದೆ, ಇಲ್ಲ ಅಂತ ಹಳದಿ ಕಲರ್ ಇದೆ. ಇಲ್ಲ ಅಂದರೆ ಎಮ್ಮೆ ಹಾಲಾಗಿದ್ದರೆ ಅದು ಬಿಳಿ ಬರ್ತಾಯಿತ್ತು. ಇದು ಹಸುವಿನ ಹಾಲಾಗಿರೋದ್ರಿಂದ ಇದು ಹಳದಿ ಬಣ್ಣ ಕಾಣಿಸ್ತಾ ಇದೆ ನಿಮಗೆ. ಇದ್ರದ್ದು ಕೇಕ್ಗತ್ಲೆ ಮಾಡಿದರೂ ಕೂಡ ಎಲ್ಲೋ ಇಷ್ಟೇ ಬರುತ್ತೆ, ಪೂರ್ತಿ ಭಾಳ ಟೇಸ್ಟ್ ಅನಿಸುತ್ತೆ ತಿನ್ನೋಕ್ಕೆ. ನೋಡಿ, ಈಗ ಸ್ವಲ್ಪ ಇದು ಒಡ್ಕೊಂತ ಹಾಲು ಬಿಸಿ ಆಯ್ತಲ್ಲ, ಒಡಿತಾ ಬರ್ತಾ ಇದೆ. ಇನ್ನು ಸ್ವಲ್ಪ ಕುದಿಸಿದ್ರೆ ಈ ಥರ ಲಿಕ್ವಿಡ್ ಆಗಿರುವಂತಹ ಗಿಣ್ಣ ರೆಡಿಯಾದಾಗೆ. ನೋಡಿ, ಈ ಥರ ಕುದಿಬೇಕು. ಬೇರೆಯವರು ಬೇರೆ ಬೇರೆ ಥರ ವೆರೈಟಿ ಒಳಗೆ ಇದನ್ನು ಗಿಣ್ಣನ್ನು ಮಾಡ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಈ ಥರ ಲಿಕ್ವಿಡೇ ಇಷ್ಟ. ನಿಮಗೂ ಇಷ್ಟ ಆದರೆ ನೀವು ಸಹ ಈ ಥರ ಒಮ್ಮೆ ಸಿಕ್ಕರೆ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.